ಜಾಸ್ತಿ ಇತ್ತು ನನಗೆ, 215 ಇತ್ತು. ಇಲ್ಲಿ ಬಂದ ಮೇಲೆ ನನಗೆ ಶುಗರು ಈಗ 86ಗೆ ಬಂದಿದೆ. ಆಹಾರದ ಒಂದು ಚಿಕಿತ್ಸೆ ಇಲ್ಲಿ ಬಹಳ ಚೆನ್ನಾಗಿದೆ, ಯಾವುದೇ ಮೆಡಿಸನ್ ಇಲ್ಲ. ಮತ್ತು ಇಲ್ಲಿ ಒಂದು ನಮ್ಮ ರಾಜಶೇಖರ್ ಸರ್ ಅವರು ತುಂಬ ಚೆನ್ನಾಗಿ ನಮಗೆ ಆಪ್ತ ಸಮಾಲೋಚನೆ ನಡೆಸ್ತಾರೆ. ತುಂಬ ಕಷ್ಟಪಟ್ಕೊಂಡು ಜೀವನ ನಡ್ಸೋಕ್ಕೆ ಆಗಲ್ಲ ಅಂತ ಅವ್ರು ಬಂದು ಇಲ್ಲಿ ತುಂಬ ಚೆನ್ನಾಗಿ ಆರೋಗ್ಯವಾಗಿ ವಾಪಸ್ ಹೋಗಿದ್ದಾರೆ. 5 ದಿನದಲ್ಲಿ ನಾನು 77 kg 700 gram ಇದ್ದೆ, ಈಗ 75 kgಗೆ ಬಂದಿದ್ದೀನಿ. ಶುಗರ್ ಜಾಸ್ತಿ ಆದಾಗಲೇ ಪ್ರತಿ 3 ತಿಂಗಳಿಗೊಂದು ಸಲ ಟೆಸ್ಟಿಗೆ ಹೋಗ್ತಾಯಿದ್ವಿ, ಮಾತ್ರೆಗಳಿಗೆ ಅಡಿಕ್ಟ್ ಆಗ್ತಾಯಿದ್ವಿ. ಬೆಳಗ್ಗೆ ಖಾಲಿ ಹೊಟ್ಟೆಗೆ 500 mg ಗ್ಲೈಕೋಮಿಟ್ ಮಾತ್ರೆ ಕೊಡ್ತಾಯಿದ್ರು. ಬಂದ ಮೇಲೆ ನಮಗೆ ಮಾತ್ರೆ ಬಿಡಿಸಿದ್ದಾರೆ. ನಾವೇ ತಯಾರು ಮಾಡೋದ್ರಿಂದ ನಾವು ಬಂದಿರೋದು ಬಹಳ ಅನುಕೂಲವಾಗಿದೆ. ನಮ್ಮ ಗಂಡ ಮತ್ತು ಮಕ್ಕಳಿಗೂ ಕೂಡ ಈ ಒಂದು ಆಹಾರವನ್ನೇ ನಾವು ತಯಾರಿಸಿ ಅವರ ಒಂದು ಆರೋಗ್ಯವನ್ನು ವೃದ್ಧಿ ಮಾಡುವಲ್ಲಿ ನಾವು ಯಶಸ್ವಿ. ಯಾಕೆಂದರೆ ನಾವು ಬದುಕಬೇಕು ಮತ್ತು ಈ ರೋಗ ಮುಕ್ತರಾಗಬೇಕು. ಕಳೆದ ಒಂದು 3 ತಿಂಗಳಿಂದೆ ನಾನು ಆಸ್ಪತ್ರೆಗೆ ಅಡ್ಮಿಟ್ ಆಗಿದ್ದೆ. ಎಷ್ಟೊಂದು ನಾನು ನರಕಯಾತನೆ ಅನುಭವಿಸ್ದೆ ಅಂತಂದರೆ ಹೇಳೋಕ್ಕಾಗಲ್ಲ. ಮಾತ್ರೆಗಳನ್ನ ತಗೊಂಡು ಮನೆ ಮಠ ಬಿಟ್ಟು ಹಾಸ್ಪಿಟಲೈಸ್ ಆಗೋ ಬದಲು ಮನೇಲಿ ಈ ಒಂದು ಆಹಾರ ಚಿಕಿತ್ಸೆಯನ್ನು ಮಾಡ್ಕೊಳ್ಳೋದ್ರಲ್ಲಿ ಏನು ಆ ಥರ ಏನು ಕಷ್ಟ ಏನಿಲ್ಲ. ನಮಸ್ಕಾರ, ನಾನು ಮೈಸೂರು ಜಿಲ್ಲೆಯಿಂದ ಬಂದಿರೋದು. ಈ ಜೀವ ಸಂಜೀವನ ಇದಕ್ಕೆ ನಮಗೆ ಶುಗರು ಮತ್ತು ಜಾಸ್ತಿ ಇತ್ತು ನನಗೆ, 215 ಇತ್ತು. ಇಲ್ಲಿ ಬಂದ ಮೇಲೆ ನನಗೆ ಶುಗರು ಈಗ 86ಗೆ ಬಂದಿದೆ. ಬಹಳ ಸಂತೋಷ ಆಗ್ತಾಯಿದೆ. ಏನಪ್ಪ ಅಂದರೆ ಇಲ್ಲಿ ನಾವು ಆಹಾರದ ಒಂದು ಚಿಕಿತ್ಸೆ ಇಲ್ಲಿ ಬಹಳ ಚೆನ್ನಾಗಿದೆ, ಯಾವುದೇ ಮೆಡಿಸನ್ ಇಲ್ಲ. ಮತ್ತು ಇಲ್ಲಿ ಒಂದು ನಮ್ಮ ರಾಜಶೇಖರ್ ಸರ್ ಅವರು ತುಂಬ ಚೆನ್ನಾಗಿ ನಮಗೆ ಆಪ್ತ ಸಮಾಲೋಚನೆ ನಡೆಸ್ತಾರೆ. ಆಹಾರ ಹೆಂಗೆ ತೊಗೋಬೇಕು ಮತ್ತು ವಾಕಿಂಗ್ ಯಾವ ರೀತಿ ಮಾಡಬೇಕು, ನಾವು ನಮ್ಮ ಜೀವನ ಶೈಲಿಯನ್ನು ಯಾವ ರೀತಿ ನಾವು ಅಳವಡಿಸ್ಕೋಬೇಕು ಅನ್ನೋದನ್ನು ತುಂಬ ಚೆನ್ನಾಗಿ ನಮಗೆ ಇಲ್ಲಿ ಪ್ರತಿದಿನ ಒಂದು 2 ಗಂಟೆಗಳ ಕಾಲ ನಮಗೆ ಒಂದು ಸಮಾಲೋಚನೆ ನಡೆಸ್ತಾರೆ. ಇಲ್ಲಿ ಹಲವಾರು ಜಿಲ್ಲೆಗಳಿಂದ, ಗುಲ್ಬರ್ಗ, ರಾಯಚೂರು ಎಲ್ಲ ಜಿಲ್ಲೆಗಳಿಂದನೂ ಕೂಡ ತುಂಬ ಕಷ್ಟಪಟ್ಕೊಂಡು ಜೀವನ ನಡ್ಸೋಕ್ಕೆ ಆಗಲ್ಲ ಅಂತ ಅವ್ರು ಬಂದು ಇಲ್ಲಿ ತುಂಬ ಚೆನ್ನಾಗಿ ಆರೋಗ್ಯವಾಗಿ ವಾಪಸ್ ಹೋಗಿದ್ದಾರೆ. ನಾವು ಬಂದೀಗ 5 ದಿನ ಆಯಿತು. 5 ದಿನದಲ್ಲಿ ನಾನು 77 kg 700 gram ಇದ್ದೆ, ಈಗ 75 kgಗೆ ಬಂದಿದ್ದೀನಿ. ಇನ್ನು ಮುಂದೆನೂ ಕೂಡ ನಾನು ಈ ಒಂದು ಆಹಾರ ಚಿಕಿತ್ಸೆಯನ್ನು ನಾನು ಮನೆಯಲ್ಲಿ ಅಳವಡಿಸ್ಕೊಂಡು ನಮ್ಮ ಫ್ಯಾಮಿಲಿಗೆಲ್ಲ, ನಮ್ಮ ಸಂಸಾರದ ನಮ್ಮ ಮಕ್ಕಳಿಗೆಲ್ರಿಗೂ ಕೂಡ ಇದನ್ನು ಅಳವಡಿಸ್ಕೊಂಡು ಅವರ ಆರೋಗ್ಯವನ್ನು ಕಾಪಾಡ್ಕೋತೀನಿ ಅಂತ ಹೇಳ್ತಾ ಈ ಒಂದು ಕ್ರೆಡಿಟು ನಮ್ಮ ರಾಜಶೇಖರ್ ಸರ್ ಅವ್ರಿಗೆ ಹೋಗುತ್ತೆ. ಅವ್ರಿಗೆ ಧನ್ಯವಾದಗಳು ಸರ್. ಶುಗರ್ ಜಾಸ್ತಿ ಆದಾಗಲೇ ಪ್ರತಿ 3 ತಿಂಗಳಿಗೊಂದು ಸಲ ಟೆಸ್ಟಿಗೆ ಹೋಗ್ತಾಯಿದ್ವಿ. ಅಲ್ಲಿ H1N1 test ಮಾಡ್ತಾಯಿದ್ರು. ಮತ್ತು ಮಾತ್ರೆಗಳಿಗೆ ಅಡಿಕ್ಟ್ ಆಗ್ತಾಯಿದ್ವಿ. ಬೆಳಗ್ಗೆ ಖಾಲಿ ಹೊಟ್ಟೆಗೆ 500 mg ಗ್ಲೈಕೋಮಿಟ್ ಮಾತ್ರೆ ಕೊಡ್ತಾಯಿದ್ರು, ಅದನ್ನು ನುಂಗ್ತಾಯಿದ್ವಿ.
ಮತ್ತು ಆಹಾರದ ಬಗ್ಗೆ ನಮಗೆ ಅಷ್ಟೊಂದು ಇಲ್ಲಿ ಬಂದ ಮೇಲೆ ನಮಗೆ ಆಹಾರದ ಬಗ್ಗೆ ನಮಗೆ ತಿಳುವಳಿಕೆ ಬಂತು. ಬೆಳಗ್ಗೆ ಏನೋ ಒಂದು ಗಡಿಬಿಡಿನಲ್ಲಿ ನಮ್ಮ ಸ್ಟ್ರೆಸ್ನಲ್ಲಿ ಏನೋ ಒಂದು ಆಹಾರವನ್ನು ತಯಾರಿಸ್ಕೊಳ್ಳೋದು, ಬೆಳಗ್ಗೆ ಚಿತ್ರಾನ್ನ ಅಂದರೆ ಮಧ್ಯಾಹ್ನಕ್ಕೂ ಚಿತ್ರಾನ್ನ ತಿನ್ನೋದು, ಮತ್ತು ಸಾಯಂಕಾಲ ಗಡಿಬಿಡಿಲಿ ಬಂದಾಗ ಏನೋ ಒಂದು ಅನ್ನ ಸಾರು ತಿನ್ಕೊಳ್ಳೋದು, ಈ ರೀತಿ ಒಂದು ಒಂದು ಬ್ಯಾಲೆನ್ಸ್ಡ್ ಡಯಟ್, ಸಮತೋಲನ ಆಹಾರವನ್ನು ನಾವು ತಗೊಳ್ತಾ ಇರಲಿಲ್ಲ. ಇಲ್ಲಿ ಬಂದ ಮೇಲೆ ನಮಗೆ ಆಹಾರನೇ ಚಿಕಿತ್ಸೆಯಾಗಿ ನಾವು ಮಾರ್ಪಾಡಾಗಿರೋದನ್ನು ನಾವು ಮನಗಂಡು ಹೆಚ್ಚು ಇನ್ಮೇಲಿಂದ ಇಲ್ಲಿ ಬಂದ ಮೇಲೆ ನಮಗೆ ಮಾತ್ರೆ ಬಿಡಿಸಿದ್ದಾರೆ. ಇನ್ನು ಮುಂದೆನೂ ಕೂಡ ಈ ಮಾತ್ರೆ ತಗೊಳ್ಳದೆ ನಾವು ಇಲ್ಲಿನ ಏನು ಜೀವನ ಶೈಲಿಯನ್ನು ನಾವು ಅಳವಡಿಸ್ಕೊಂಡು ಆಹಾರವನ್ನು ಯಾವ ರೀತಿ ನಾವು ಪ್ರತಿ ದಿನ ಮಧ್ಯ ಮಧ್ಯೆ ಉಪವಾಸ ಮಾಡಿಕೊಂಡು ಈ ಒಂದು ಸರಳವಾದ ಆಹಾರವನ್ನು ನಾವು ತಿನ್ಕೊಂಡು ಮಕ್ಕಳಿಗೂ ಕೂಡ, ನಮ್ಮ ಮಕ್ಕಳಿಗೂ ಕೂಡ ಇದನ್ನು ನಾವೇ ತಯಾರು ಮಾಡೋದ್ರಿಂದ ನಾವು ಬಂದಿರೋದು ಬಹಳ ಅನುಕೂಲವಾಗಿದೆ. ನಮ್ಮ ಗಂಡ ಮತ್ತು ಮಕ್ಕಳಿಗೂ ಕೂಡ ಈ ಒಂದು ಆಹಾರವನ್ನೇ ನಾವು ತಯಾರಿಸಿ ಅವರ ಒಂದು ಆರೋಗ್ಯವನ್ನು ವೃದ್ಧಿ ಮಾಡುವಲ್ಲಿ ನಾವು ಯಶಸ್ವಿ ಆಗ್ತೀವಿ ಅಂತ ಹೇಳ್ತಾ, ಈ ಒಂದು ಇಲ್ಲಿ ಈ ಒಂದು ಕ್ಯಾಂಪ್ ಇಟ್ಟಿರೋದು ನಿಜವಾಗ್ಲೂ ಎಲ್ಲರಿಗೂ ಕೂಡ ಇದು ಕೈಗೆಟುಕುವಂಥ ಒಂದು ಇದಾಗಿದೆ. ಪ್ರತಿಯೊಬ್ಬರು ಕೂಡ ಇಲ್ಲಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಅವರ ಆರೋಗ್ಯವನ್ನು ಸುಧಾರಿಸ್ಕೊಳ್ಳುವಂಥಲ್ಲಿ ಹೆಚ್ಚಿನ ಆಗ್ಬೋದು. ಕನಿಷ್ಠ ಇಷ್ಟು 100% ಆಗಲಿಲ್ಲ ಅಂದ್ರೂ ಒಂದು 50% ಆದ್ರೂ ನಾವು ಅಳವಡಿಸ್ಕೋಬೇಕು. ಯಾಕೆಂದರೆ ನಾವು ಬದುಕಬೇಕು ಮತ್ತು ಈ ರೋಗ ಮುಕ್ತರಾಗಬೇಕು. ಈಗ ಮಾತೆತ್ತು ಅಂದರೆ ನಾವು ಈಗ ನಾನೇ ಈಗ ಒಂದು ಕಳೆದ ಒಂದು 3 ತಿಂಗಳ ಹಿಂದೆ ನಾನು ಆಸ್ಪತ್ರೆಗೆ ಅಡ್ಮಿಟ್ ಆಗಿದ್ದೆ. ಅಡ್ಮಿಟ್ಟಾಗಿ ಒಂದು ವಾರ ಆಸ್ಪತ್ರೆಯಲ್ಲೇ ಇದ್ದೆ. ಎಷ್ಟೊಂದು ನಾನು ನರಕಯಾತನೆ ಅನುಭವಿಸ್ದೆ ಅಂತಂದರೆ ಹೇಳೋಕ್ಕಾಗಲ್ಲ. ಆಗ ಆ ಥರ ಇರೋ ಬದಲು ಈ ಥರ ನಾವು ಕಷ್ಟಪಟ್ಕೊಂಡು ಅಲ್ಲಿ ಮಾತ್ರೆಗಳನ್ನ ತಗೊಂಡು ಮನೆ ಮಠ ಬಿಟ್ಟು ಹಾಸ್ಪಿಟಲೈಸ್ ಆಗೋ ಬದಲು ಮನೇಲಿ ಈ ಒಂದು ಆಹಾರ ಚಿಕಿತ್ಸೆಯನ್ನು ಮಾಡ್ಕೊಳ್ಳೋದ್ರಲ್ಲಿ ಏನು ಆ ಥರ ಸರಿಯಾದ ಒಂದು ನಿಟ್ಟಿನಲ್ಲಿ ಉಪಯೋಗಿಸ್ತಾ ಇರಲಿಲ್ಲ. ಒಂದು ತರಕಾರಿ ಅಂದರೆ ಕೇವಲ ಬೀನ್ಸ್ ಅಂದರೆ ಬೀನ್ಸೇ ತಿಂತಾಯಿದ್ವಿ. ಮತ್ತು ಇದು ಎಲ್ಲ ತರಕಾರಿಗಳನ್ನು ಪ್ರತಿಯೊಂದು ತರಕಾರಿಗಳನ್ನು ಮತ್ತು ಸಲಾಡ್ಗಳು ಮತ್ತು ಸೌತೆಕಾಯಿ, ಅವಲಕ್ಕಿ ಅಂತಂದ್ರೆ ನಾವು ಉಪಯೋಗಿಸ್ತಾನೆ ಇರಲಿಲ್ಲ. ಅದು ಯಾವಾಗಲೂ ಒಂದು ಸಲ ಬೇಕಾದಾಗ ಒಂದು ಗೊಜ್ಜವಲಕ್ಕಿ ಅಂತ ಮಾಡ್ಕೋತಾ ಇದ್ವಿ. ಅವಲಕ್ಕಿನಲ್ಲಿ ಹೆಚ್ಚು ಕ್ಯಾಲ್ಶಿಯಂ ಇರೋದ್ರಿಂದ, ಮ್ಯಾಗ್ನೀಷಿಯಮ್ ಇರೋದ್ರಿಂದ ಅದನ್ನೇ ಹೆಚ್ಚು ಉಪಯೋಗ ಮಾಡಲಿಕ್ಕೆ ನಮಗೆ ಬೇರೆ ಬೇರೆ ಥರ ಡೆಮಾನ್ಸ್ಟ್ರೇಷನ್ ಮಾಡಿ ತೋರಿಸಿದ್ದಾರೆ. ಯಾವ ರೀತಿ ಕಷಾಯ ಮಾಡ್ಕೊಂಡು ಕುಡಿಬೇಕು, ಮತ್ತು ಈ ಜೋಳದ ನುಚ್ಚಿನಲ್ಲಿ ಯಾವ ರೀತಿ ಒಂದು ಅದನ್ನು ಕಿಚಡಿ ಮಾಡ್ಕೋಬೇಕು, ಮತ್ತು ಪ್ರತಿಯೊಂದನ್ನು ಕೂಡ ಇಲ್ಲಿ ತೋರಿಸಿರೋದ್ರಿಂದ ಅದನ್ನು ನಾವು ಖಂಡಿತವಾಗಿಯೂ ಅಳವಡಿಸ್ಕೊಂಡ್ರೆ ಮಾತ್ರ ಇಲ್ಲಿ ಬಂದದಕ್ಕೆ ಸಾರ್ಥಕ ಆಗುತ್ತೆ. ಅದು ಬಿಟ್ಟು ನಾವು ಏನೋ ಬಂದಿದ್ದೀವಿ, ಹೋಗಿದ್ದೀವಿ, ಮತ್ತೆ ಅದೇ ಪ್ರತಿ ರೊಟೀನ್ ಅದೇ ನಮ್ಮ ಒಂದು ಆಹಾರ ಅಭ್ಯಾಸಕ್ಕೆ ನಾವು ಒಳಗಾದರೆ ಮತ್ತೆ ನಾವು ರೋಗಕ್ಕೆ ಗ್ಯಾರಂಟಿ ತುತ್ತಾಗ್ತೀವಿ ಅಂತ ಹೇಳ್ತಾ ಇದನ್ನು ಖಂಡಿತವಾಗೂ ಅಳವಡಿಸ್ಕೋಬೋದು. ಇದೇನು ಹೆಚ್ಚಿನ ಕಷ್ಟ ಏನಿಲ್ಲ. ಸ್ವಲ್ಪ ಉಪವಾಸ ಮಾಡೋದ್ರಿಂದನೂ ಕೂಡ ನಮಗೆ ಆಹಾರನೇ ತಯಾರಿಸೋಂಗಿಲ್ವಲ್ಲ, ಒಂದೊತ್ತು ಉಪವಾಸ ಬಿಟ್ಕೊಂಡು ಸಾಯಂಕಾಲ ಬಂದು ನಾವು ಅಡುಗೆ ಮಾಡಿಕೊಂಡು ಸಮಾಧಾನವಾಗಿ ಊಟ ಮಾಡ್ಬೋದು. ಹಂಗಾಗಿ ಆಹಾರನೇ ಚಿಕಿತ್ಸೆ ಅದನ್ನ ಆಹಾರಗಳನ್ನು ಹೆಚ್ಚು ಇಲ್ಲಿ ಸೊಪ್ಪು ತರಕಾರಿ ಹೆಚ್ಚು ಬಳಸೋದನ್ನು ನಾವು ಇಲ್ಲಿ ಬಂದ ಮೇಲೆ ನಾವು ಮುಂದಿನ ದಿನಗಳಲ್ಲಿ ಬಳಸಬೇಕು ಅಂತ ನಮಗೆ ಹೆಚ್ಚಿನ ಮನವರಿಕೆ ಆಯಿತು. ನನ್ನ ಹೆಸರು Sudha ಅಂತ. ನಾನು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಲ್ಲಿ ಮಹಿಳಾ ಮೇಲ್ವಿಚಾರಕಿಯಾಗಿ ಕೆಲಸ ನಿರ್ವಹಿಸ್ತೇನೆ. ಕಳೆದ 20 ವರ್ಷಗಳಿಂದ ನಾನು ಕೆಲಸ ನಿರ್ವಹಿಸ್ಕೊಂಡು ಬರ್ತಾ ಇದ್ದೀನಿ. ಹೆಚ್ಚು ನಾನು ಕ್ಷೇತ್ರ ಮಟ್ಟದಲ್ಲಿ ಕೆಲಸ ನಿರ್ವಹಿಸ್ತಾ ಇರೋದ್ರಿಂದ ಹಲವಾರು ಸಮುದಾಯದಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ಸ್ತ್ರೀಶಕ್ತಿ ಸಂಘಗಳು ಮತ್ತು ಅಂಗನವಾಡಿ ಕಾರ್ಯಕರ್ತೆಯರು, ಸಹಾಯಕಿಯರು, ಇವರ ಒಂದು ಒಗ್ಗೂಡುವಿಕೆಯಲ್ಲಿ ನಾನು ಇರ್ತೀನಿ ಜಾಸ್ತಿ. ಇವರಿಗೆ ನನ್ನಿಂದ ನಾನು ಏನಿಲ್ಲಿ ಕಲ್ತ್ಕೊಂಡಿದ್ದೀನಿ ಆಹಾರ ಚಿಕಿತ್ಸೆಯನ್ನು ಮತ್ತು ನಮ್ಮ ಜೀವನ ಶೈಲಿಯನ್ನು ಯಾವ ರೀತಿ ರೂಪಿಸ್ಕೋಬೇಕು ಅಂತ ನಾನು ಕಲ್ತ್ಕೊಂಡಿದ್ದೀನಿ, ಅದನ್ನು ಕೂಡ ನಾನು ಹೆಚ್ಚು ಸಮಾಜಕ್ಕೆ ಕೊಟ್ಟು ಅವರ ಆರೋಗ್ಯವನ್ನು ಸುಧಾರಿಸುವಂಥ ನಿಟ್ಟಿನಲ್ಲಿ ನಾನು ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನ ತಿಳಿಸ್ತೀನಿ.
ಬಿಪಿ, ಶುಗರ್ ಪೀಡಿತರಿಗೆ ಇಲ್ಲಿ ಸಿಗುತ್ತೆ ಸರಳ ಪರಿಹಾರ. ಬೊಜ್ಜು ಸಲೀಸಾಗಿ ಕರಗುತ್ತೆ. ಸ್ಟಂಟ್ ಹಾಕಿಸಿದ್ರೆ ರಕ್ಷಾ ಕವಚ ಸಿಗುತ್ತೆ. ಹಾರ್ಟ್ ಪ್ರಾಬ್ಲಮ್ಗೆ ಇಲ್ಲಿದೆ ಸೊಲ್ಯೂಷನ್. ದುಬಾರಿ ಖರ್ಚಿನ ಬಗ್ಗೆ ನೋ ಟೆನ್ಷನ್. ನಿದ್ರಾಹೀನತೆ, ಮಾನಸಿಕ ಖಿನ್ನತೆ, ಉಸಿರಾಟದ ಸಮಸ್ಯೆಗಳಿಗೆ ಸ್ಪೆಷಲ್ ಸಂಜೀವಿನಿ ಮಂತ್ರ. Jeeva Sanjeevana Natural Life, Chamarahalli, Bethamangala ರಸ್ತೆ, ಕೋಲಾರ. ಇಂದೇ ಕರೆ ಮಾಡಿ 9449552230 ಅಥವಾ 9481618444.